ತುಂಬಾ ಜನ stock market ಅಲ್ಲಿ ಐದರ್ ಮಾರ್ಕೆಟ್ನಷ್ಟು ರಿಟರ್ನ್ ಜನರೇಟ್ ಮಾಡಲ್ಲ ಓವರ್ the long run, ಅಥವಾ ಲಾಸ್ ಅನ್ನ ಮಾಡ್ಕೊಳ್ತಾರೆ. Because either ಅವರು ಬರೀ ರಿಟರ್ನ್ ಅನ್ನು ನೋಡಿಕೊಂಡು ಇನ್ವೆಸ್ಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ, ಅಥವಾ ಕನ್ಸಿಸ್ಟೆಂಟ್ ಆಗಿ ಲಾಂಗ್ ಟರ್ಮ್ಗೆ ಅವ್ರು ನಿಂತ್ಕೊಳ್ಳಲ್ಲ. ಏನಕ್ಕೆ ಅಂತ ಅಂದ್ರೆ ಇದರ ಹಿಂದೆ ಇರತಕ್ಕಂತಹ ರಿಸ್ಕ್ ಅನ್ನ ಪ್ರಾಪರ್ ವೇದಲ್ಲಿ ಅರ್ಥ ಮಾಡಿಕೊಂಡು ಇನ್ವೆಸ್ಟ್ ಮಾಡಲ್ಲ. ತಲೆ ಕೆಡಿಸ್ಕೊಂಡು ನೂರ ಎಂಟು ರೀತಿಯಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂತಹ ದಾರಿ ಒಂದಿದೆ, ಇಲ್ಲ ಅಂತ ಅಲ್ಲ. ಬಟ್ ಇನ್ನೊಂದು ಕಡೆಯಿಂದ ಪ್ಯಾಸಿವ್ ಆಗಿ ಅಥವಾ ಏನೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದನೆ ಕಂಫರ್ಟಬಲ್ ಆಗಿ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನ, ಜಾಬನ್ನ ಮಾಡ್ಕೊಂಡೇನೆ ಪ್ಯಾರಲಲಿ ಸೈಡ್ ವೆಲ್ತ್ ಅನ್ನ ಬಿಲ್ಡ್ ಮಾಡ್ತಕ್ಕಂತಹ ಪೊಟೆನ್ಷಿಯಲ್ ಇವತ್ತಿನ ಕಾಲಕ್ಕೆ ಸುಮಾರಿದೆ. ಅದರಲ್ಲಿ ಒನ್ ಆಫ್ the options ಅನ್ನ ಇವತ್ತಿನ ವಿಡಿಯೋ ಮೂಲಕ ನಾನು ಮಾತಾಡಕ್ ಹೋಗ್ತಾ ಇರ್ತಕ್ಕಂಥದ್ದು Zerodha multi asset passive fund of fund ಅಂತ ಹೇಳ್ಕೊಂಡು ರೀಸೆಂಟ್ ಆಗಿ ಅನೌನ್ಸ್ ಆಗಿರ್ತಕ್ಕಂತಹ mutual fund ಇದು. ಈ ಮ್ಯೂಚುವಲ್ ಫಂಡಿನ ಡೀಪ್ ಡೈವ್ ಅಥವಾ ಕಂಪ್ಲೀಟ್ ಇನ್ ಡೆಪ್ತ್ ಅನಾಲಿಸಿಸ್ ಅನ್ನ ಫೈವ್ ಪಿ ಫ್ರೇಮ್ ವರ್ಕ್ ಮೂಲಕ ನಾನು ಅನಲೈಸ್ ಮಾಡಕ್ ಹೋಗ್ತಾ ಇದ್ದೀನಿ. ರೀಸೆಂಟ್ ಆಗಿ ನಾವು ಈ ಒಂದು ಸೀರೀಸ್ ಅನ್ನ ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು ಫೇಮಸ್ ಮ್ಯೂಚುವಲ್ ಫಂಡ್ಸ್ಗಳು, ಅದ್ರ ಹಿಂದೆ ಇರತಕ್ಕಂತಹ ಗುಡ್ ಬ್ಯಾಡ್ ಎವ್ರಿಥಿಂಗ್ ಅನ್ನ ರಿವ್ಯೂ ಮಾಡ್ತಕ್ಕಂತಹ ಒಂದು ಸೀರೀಸ್. ಈ ಸೀರೀಸ್ ಅಲ್ಲಿ ಬರ್ತಕ್ಕಂತಹ ಅಪ್ಕಮಿಂಗ್ ವಿಡಿಯೋಸ್ ಗಳನ್ನ ನೀವು ಮಿಸ್ ಮಾಡ್ಕೊಳ್ಬಾರ್ದು ಅಂತಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ವೆರಿ ಇಂಪಾರ್ಟೆಂಟ್ಲಿ ಈ ಫ್ರೇಮ್ ವರ್ಕ್ ಅನ್ನ ನೀವು ಬೇರೆ mutual fund ನೀವು ಯಾವ್ದೋ ಹೋಲ್ಡ್ ಮಾಡ್ತಾ ಇದ್ದೀರಾ ಅಂತಂದ್ರೂ ಕೂಡ ಅದಕ್ಕೆ ಅಪ್ಲೈ ಮಾಡಿ ಚೆಕ್ ಮಾಡಬಹುದು. ಹಾಗಾಗಿ ಕೊನೆವರೆಗೂ ನೋಡ್ತಕ್ಕಂಥದ್ದು ತುಂಬಾ ತುಂಬಾ ಮುಖ್ಯ. ಮುಂದೆ ಬರೋದಕ್ಕಿಂತ ಮುಂಚೆ ಕ್ವಿಕ್ ಅಪ್ಡೇಟ್, ನಮ್ಮದೇ ಸ್ವಂತ ವಾಟ್ಸಪ್ ಚಾನಲ್ ಇದೆ. ಬೇಸಿಕಲಿ ಮಾರ್ಕೆಟಿನ ಅಪ್ಡೇಟ್ಸ್ಗಳಿರ್ಬೋದು ಅಥವಾ ರಿಯಲ್ ಟೈಮ್ ವಿಷಯಗಳನ್ನ ಶೇರ್ ಮಾಡ್ಕೊಳ್ಬೇಕು ಇಮಿಡಿಯೇಟ್ಲಿ ಅಂತಂದ್ರೆ ಆ ಒಂದು ಚಾನಲ್ನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನಿಮ್ ಇನ್ ಕೇಸ್ ನೀವೇನಾದರೂ ಅಲ್ಲಿ ಜಾಯ್ನ್ ಆಗಿಲ್ಲ ಅಂತಂದ್ರೆ ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ, ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ದಯವಿಟ್ಟು ಜಾಯ್ನ್ ಆಗಿ. Because connected ಇರ್ತಕ್ಕಂಥದ್ದು ತುಂಬ ಮುಖ್ಯ ಈ ಒಂದು ವಿಚಾರದಲ್ಲಿ. ಆದಷ್ಟು ನಮ್ಮ ಕಡೆಯಿಂದ ಆಕ್ಟಿವ್ ಆಗಿ ಆ ಒಂದು ವಿಚಾರವನ್ನು ಅಪ್ಡೇಟ್ ಮಾಡ್ತಾ ಇದೀವಿ. ಸೊ ನೀವು ಕೂಡ ಅದನ್ನು ಮಿಸ್ ಮಾಡ್ಕೊಳ್ಬೇಡಿ. ಚಾನಲ್ ಲಿಂಕ್ ಏನಿದೆಯೋ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಫ್ರೀ ಆಗಿರುತ್ತೆ, ಜಾಯ್ನ್ ಆಗ್ಬೋದು. ಫಸ್ಟ್ ಆಫ್ ಆಲ್ ಇನ್ವೆಸ್ಟಿಂಗ್ ಅಂತ ಬಂದಾಗ ಅದು ನಾವು ಖುದ್ದಾಗಿ ಇನ್ವೆಸ್ಟ್ ಮಾಡ್ತೀವೋ ಅಥವಾ ಮ್ಯೂಚುವಲ್ ಫಂಡ್ಸ್ಗಳು ಇನ್ವೆಸ್ಟ್ ಮಾಡುತ್ತೋ ಎರಡು ರೀತಿಯಾಗಿ ಬ್ರಾಡರ್ ವೇದಲ್ಲಿ ಡಿವೈಡ್ ಆಗುತ್ತೆ. ಒಂದು ಪ್ಯಾಸಿವ್ mutual fund ಅಂತ ಹೇಳ್ತಾರೆ, ಇನ್ನೊಂದು active mutual fund. Active mutual fund ಅಂತಂದ್ರೆ ಏನು? ಫಂಡ್ ಮ್ಯಾನೇಜರ್ ತಲೆ ಕೆಡಿಸ್ಕೊಂಡು ಅಥವಾ ಅವರ ಒಂದು ರಿಸರ್ಚ್ ಟೀಮ್ ಇರುತ್ತೆ, ತಲೆ ಕೆಡಿಸ್ಕೊಂಡು ಮಾರ್ಕೆಟ್ ರಿಟರ್ನ್ಸ್ಗಿನ್ನ ಜಾಸ್ತಿ ರಿಟರ್ನ್ನ ಜನರೇಟ್ ಮಾಡಲಿಕ್ಕೆ ಪ್ರಯತ್ನ ಪಡುತ್ತೆ. ಬಟ್ ಇಂಟ್ರೆಸ್ಟಿಂಗ್ಲಿ ಆ ರೀತಿಯಾಗಿ ಇರ್ತಕ್ಕಂತಹ ಫಂಡ್ಸ್ಗಳಲ್ಲಿ ಮಾರ್ಕೆಟನ್ನು ಕನ್ಸಿಸ್ಟೆಂಟ್ ಆಗಿ ಬೀಟ್ ಮಾಡಿಕೊಂಡು ಎಕ್ಸ್ಟ್ರಾ ರಿಟರ್ನ್ ಕೊಟ್ಟಿರ್ತಕ್ಕಂತಹ ಫಂಡ್ಗಳು ಕೆಲವೇ ಕೆಲವೊಂದಿಷ್ಟು ಮಾತ್ರ ಬೆರಳೆಣಿಕೆಯಷ್ಟಿರ್ತಕ್ಕಂತಹ ಫಂಡ್ಗಳಿದೆ. ಬಟ್ ಇನ್ನೊಂದು ಕಡೆಗೆ ಇರ್ತಕ್ಕಂಥ ಒಂದು ಆಪ್ಷನ್ ಏನಿದೆಯೋ ಪ್ಯಾಸಿವ್ ಇನ್ವೆಸ್ಟಿಂಗ್ ಅಂತ ಹೇಳ್ತಾರೆ. In the sense index investing ಅಂತಾನೂ ಕರೀತಾರೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಈಗ ನಿಫ್ಟಿ ಫಿಫ್ಟಿ ಇದೆ, ನಿಫ್ಟಿ ಫಿಫ್ಟಿಲಿ ಫಿಫ್ಟಿ ಕಂಪನೀಸ್ಗಳು, ಟಾಪ್ ಫಿಫ್ಟಿ ಕಂಪನೀಸ್ಗಳು ಮೇಂಟೈನ್ ಆಗ್ತಾ ಇರುತ್ತೆ. ಆಸ್ ಅಂಡ್ when ಅದರಲ್ಲಿ ಏನು ಬದಲಾವಣೆ ಆಗುತ್ತೋ ಆ ಬದಲಾವಣೆಯನ್ನ ಕಾಪಿ ಪೇಸ್ಟ್ ಮಾಡ್ತಕ್ಕಂತಹ ಕೆಲಸ, ಇದನ್ನ ಪ್ಯಾಸಿವ್ ಇನ್ವೆಸ್ಟಿಂಗ್ ಅಂತ ಹೇಳ್ತಾರೆ. ಸೊ ಇದೇ ಎಕ್ಸಾಕ್ಟ್ ರೀಸನ್ಗೆನೆ Zerodha ರೀಸೆಂಟ್ ಆಗಿ ಅನೌನ್ಸ್ ಮಾಡಿರ್ತಕ್ಕಂತಹ ಒಂದು ಫಂಡ್ ಇದು ಪ್ಯಾಸಿವ್ ಫಂಡ್ ಅಂತ ಹೇಳ್ತಾರೆ. ಅಂದ್ರೆ ಕಂಪ್ಲೀಟ್ಲಿ ಯಾವುದೇ ರೀತಿಯಾದಂತಹ ಒಂದು ರಿಸರ್ಚ್ ಅದು ಇದು ಇಲ್ಲದೇನೆ ಡೈರೆಕ್ಟ್ ಆಗಿ ಪ್ಯಾಸಿವ್ ವೇದಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂತಹ ಒನ್ ಆಫ್ the funds. ಇದ್ರ ಹಿಂದೆ ಇರತಕ್ಕಂತಹ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಣ, ಅದಾದ್ಮೇಲೆ ಅರ್ಥ ಆಗುತ್ತೆ ನಿಮಗೆ ಏನಕ್ಕೆ ಈ ಒಂದು ಫಂಡ್ ಬಗ್ಗೆ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು ಅಂತ ಹೇಳ್ಕೊಂಡು. ಯಾವುದೇ ರೀತಿಯಾದಂತಹ ಪ್ರಮೋಷನ್ ಅಥವಾ ನೀವು ತಗೊಳ್ಳಿ ಇದನ್ನ ಅಥವಾ ಇನ್ವೆಸ್ಟ್ ಮಾಡಿ ಇದರಿಂದ ನನಗೆ ಸಪ್ರೇಟ್ ಆಗಿ ಏನೋ ಅಡಿಷನಲ್ ಬೆನಿಫಿಟ್ ಸಿಗ್ತಾ ಇದೆ ಆ ರೀತಿಯಾಗಿಲ್ಲ. ಕಾನ್ಸೆಪ್ಟ್ ಚೆನ್ನಾಗಿದೆ, ಸೊ ಹಾಗಾಗಿ ನಿಮ್ಮವರೆಗೂ ಇದನ್ನ ತಲುಪಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ, ಆ ಒಂದು ವಿಚಾರವಾಗಿ ತಲುಪಿಸ್ತಾ ಇರ್ತಕ್ಕಂಥದ್ದು. ಇದನ್ನ ಫೈವ್ ಪಿ ಫ್ರೇಮ್ ವರ್ಕ್ ಮೂಲಕ ನಾವು ಅನಲೈಸ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಮೊದಲನೇದಾಗಿ ಬರ್ತಕ್ಕಂಥದ್ದು ಫಿಲಾಸಫಿ ಅಂತ ಹೇಳ್ಬೋದು ನಾವು. ಸೊ ಯಾವುದೇ mutual fund ಇರಲಿ, ಅದ್ರ ಹಿಂದೆ ಒಂದು ಥಾಟ್ ಪ್ರೊಸೆಸ್ ಇರುತ್ತೆ. ಈಗ ನಾನು ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ, ಈಗ Zerodha ಮಲ್ಟಿ ಅಸೆಟ್ ಇದರಲ್ಲಿ ಇದೆ. ಒಂದು ಮಲ್ಟಿ ಅಸೆಟ್ ಅಂದ ತಕ್ಷಣನೇ ಒಂದೇ ಅಸೆಟ್ ಮೇಲೆ ಇನ್ವೆಸ್ಟ್ ಮಾಡಲ್ಲ ಇವರು. ಗೋಲ್ಡ್ ಅನ್ನೋದು ಒಂಥರ ಅಸೆಟ್ ಆಯಿತು, ಇನ್ನೊಂದು ಕಡೆ ಇಕ್ವಿಟಿ ಅಸೆಟ್ ಆಯಿತು. ಇಕ್ವಿಟಿಯಲ್ಲೇ ಮಲ್ಟಿಪಲ್ ಅಸೆಟ್ಸ್ಗಳು ಬರುತ್ತೆ, large cap, small cap, mid cap, factor based investing. ಇಕ್ವಿಟಿಯಲ್ಲೇ multiple ಬ್ರಾಂಚಸ್ಗಳು open ಆಗುತ್ತೆ. ಅಸೆಟ್ ವೈಸ್ ನೋಡ್ತೀವಿ ಅಂತ ಅಂದ್ರೆ gold is an asset, silver is an asset, ಆ ಥರ ಮಲ್ಟಿಪಲ್ ಅಸೆಟ್ ಕ್ಲಾಸ್ಗಳಿದೆ. ಆ ಮಲ್ಟಿ ಅಸೆಟ್ಸ್ಗಳಲ್ಲಿ ಕಂಪ್ಲೀಟ್ ಆಗಿ ಪ್ಯಾಸಿವ್ ವೇದಲ್ಲಿ ಯಾವುದೇ ರೀತಿಯಾದಂತಹ ಅಡಿಷನಲ್ ರಿಸರ್ಚ್ ರಿಕ್ವೈರ್ಮೆಂಟ್ ಇಲ್ಲದೇ ಮ್ಯಾನೇಜ್ ಮಾಡ್ತಕ್ಕಂತಹ ಫಂಡ್ ಇದಾಗಿರುತ್ತೆ. And it's a fund of fund ಅಂತ ಹೇಳ್ತಾರೆ. ಇನ್ the sense, ಈಗ ಈ ಒಂದು ಫಂಡಲ್ಲಿ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತ ಅನ್ಕೊಳ್ಳಿ, ಆ ಅಮೌಂಟು ಬೇರೆ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಆಗುತ್ತೆ. ಈ ಎಕ್ಸಾಂಪಲ್ ಎಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಅದೆಲ್ಲ ನೋಡೋಣ. ಇನ್ ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ, ಇದರಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ ಬೇರೆ ಫಂಡ್ಸ್ಗಳಲ್ಲಿ ಇವ್ರು ಇನ್ವೆಸ್ಟ್ ಮಾಡ್ತಾರೆ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಲಾಜಿಕ್ ಬೇಸಿಸ್ ಅಲ್ಲಿ. ಆಲ್ ಇನ್ ಆಲ್ ಹೇಳಬೇಕು ಅಂತಂದ್ರೆ, ಆಕ್ಟಿವ್ ಆಗಿ ತಲೆ ಕೆಡಿಸ್ಕೊಂಡು ಕುತ್ಕೊಳ್ತಕ್ಕಂತಹ ಒಂದು ಪಾಸಿಬಿಲಿಟಿ ಇಲ್ಲ ಈ ಫಂಡ್ ಅಲ್ಲಿ. ಪ್ಯಾಸಿವ್ ಆಗಿನೇ ಫಂಡ್ ಮ್ಯಾನೇಜರ್ ಹ್ಯಾಂಡಲ್ ಮಾಡ್ತಾರೆ. ಸೊ ಹಾಗಾಗಿ ಫಂಡ್ ಮ್ಯಾನೇಜರ್ನ ಒಂದು ಡಿಸ್ಕ್ರಿಷನ್ ಏನಿರುತ್ತೋ ಅಥವಾ ಫಂಡ್ ಮ್ಯಾನೇಜರ್ನ ಇಂಟೆಲಿಜೆನ್ಸ್ ರಿಕ್ವೈರ್ಮೆಂಟ್ ಜಾಸ್ತಿ ಇದರಲ್ಲಿರಲ್ಲ. ಆ ಒಂದು ಕಾರಣಕ್ಕೆ ಎಕ್ಸ್ಪೆನ್ಸ್ ರೇಷಿಯೋ ಅಂತ ನಾವು ಹೇಳ್ತೀವಿ, ಅಥವಾ ನೀವೇನು ಖರ್ಚು ವೆಚ್ಚಗಳನ್ನ ಫಂಡ್ ಮ್ಯಾನೇಜ್ಮೆಂಟ್ ಕಂಪನೀಸ್ಗೆ ಕೊಡ್ತೀರೋ ಆ ಎಕ್ಸ್ಪೆನ್ಸಸ್ಗಳು ಈ ಫಂಡಲ್ಲಿ ಕಡಿಮೆ ಬರುತ್ತೆ. Because requirement ಏನಿದೆಯೋ, ರಿಸರ್ಚ್ ರಿಕ್ವೈರ್ಮೆಂಟ್ ಇದೆಲ್ಲ ತುಂಬಾ ಕಡಿಮೆ ಇರೋದ್ರಿಂದ. ಅಂಡ್ ಸೆಕೆಂಡ್ ಸ್ಟೆಪ್ ಏನಿದೆಯೋ ಪೀಪಲ್ ಅಂತ ಹೇಳ್ಬೋದು ನಾವು, ಅಥವಾ ಇದ್ರ ಹಿಂದೆ ಇರ್ತಕ್ಕಂಥ ಜನಗಳು ಯಾರಿದ್ದಾರೆ. ಫಸ್ಟ್ ಆಫ್ ಆಲ್ ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. Because ನಾಳೆ ಇವೊಂದು ನಾವು ನಿಮ್ಗೆ ಕೊಟ್ಟರು ಕೂಡ ಈ ಒಂದು ಫಂಡನ್ನು ನೀವು ಮ್ಯಾನೇಜ್ ಮಾಡಬಹುದು. Because passive ಅಂತ ಹೇಳೋದು ಒಂದು ವರ್ಡ್ ಏನಿದೆಯೋ ಪ್ಯಾಸಿವ್ಲಿ ಮ್ಯಾನೇಜ್ಮೆಂಟ್ ಆಗಿರೋದ್ರಿಂದ ಸಿಂಪಲ್ ಆಗಿ ಬರೋ ಹಣವನ್ನ ಎಫೆಕ್ಟಿವ್ಲಿ ಮ್ಯಾನೇಜ್ ಮಾಡಬಹುದು, ಯಾವುದೇ ರೀತಿಯಾದಂತಹ ಕನ್ಫ್ಯೂಷನ್ಸ್ಗಳು ಅಥವಾ ರಿಸರ್ಚ್ ರಿಕ್ವೈರ್ಮೆಂಟ್ ಇಲ್ಲದೇನೆ. ಹವೆವರ್ ಪೀಪಲ್ ಅಂತ ನೋಡ್ತೀವಿ ಅಂತಂದ್ರೆ Zerodha ಫಂಡ್ ಹೌಸ್ ಇದರಿಂದ ಇರ್ತಕ್ಕಂಥದ್ದು ರೀಸೆಂಟ್ ಆಗಿ ಸ್ಟಾರ್ಟ್ ಆಗಿರ್ತಕ್ಕಂಥ ಫಂಡ್ ಹೌಸ್. ಬಟ್ Zerodha ಬಗ್ಗೆ ನಾನು ಹೇಳ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಸುಮಾರು ವರ್ಷಗಳಿಂದ ಇಂಡಸ್ಟ್ರಿಲಿ ಒಂದು ರೆವಲ್ಯೂಷನರಿ ಚೇಂಜ್ ತಂದಂತಹ ಒಂದು ಪರ್ಟಿಕ್ಯುಲರ್ ಕಂಪನಿ ಅಂತ ಹೇಳ್ಬೋದು, ಎಸ್ಪೆಷಲಿ ಬ್ರೋಕಿಂಗ್ ಇಂಡಸ್ಟ್ರಿಯಲ್ಲಿ. ಬಟ್ ಇವರು ಈ ಒಂದು ಇಂಡಸ್ಟ್ರಿಗೆ, mutual fund ಇಂಡಸ್ಟ್ರಿಗೂ ರೀಸೆಂಟ್ ಆಗಿ ಬಂದಿದ್ದಾರೆ. ವಿಶಾಲ್ ಜೈನ್ ಸಿಇಒ, ಹಾಗೆ ಕೇದಾರ್ನಾಥ್ ಮಿರಾಜ್ಕರ್. ಸೊ ತುಂಬಾ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ವ್ಯಕ್ತಿಗಳು ಇದರಿಂದ ಇರ್ತಾರೆ. But again once again passive ಆಗಿರೋದ್ರಿಂದ ಜಾಸ್ತಿ ಇದ್ರ ಬಗ್ಗೆ ಅನಲೈಸ್ ಮಾಡ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ಕ್ರೆಡಿಬಿಲಿಟಿ ವೈಸ್ ನೋಡ್ತೀವಿ ಅಂತಂದ್ರೆ Zerodha and also the people involve ಇದರಿಂದ ಇರ್ತಕ್ಕಂಥ ಜನಗಳಿಗೂ ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ ಫಂಡ್ ಮ್ಯಾನೇಜ್ಮೆಂಟ್ ಅಲ್ಲಿ. ಇವಾಗ ಮೂರನೇ ಇಂಪಾರ್ಟೆಂಟ್ ಪೋರ್ಷನ್, ತುಂಬಾ ತುಂಬಾ ಮುಖ್ಯವಾದಂತಹ ಪೋರ್ಷನ್ ಆಗುತ್ತೆ ಇದು, ಪೋರ್ಟ್ಫೋಲಿಯೋ ಅಂತ ಹೇಳ್ಬೋದು ನಾವು. mutual fund ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತ ಅನ್ಕೊಳ್ಳಿ, ಎಲ್ಲಿಗೆ ಆ ದುಡ್ಡು ಹೋಗ್ತಿದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಬಗ್ಗೆ ಇವಾಗ ಮಾತಾಡ್ತಾ ಹೋಗೋಣ ಇನ್ ಡೆಪ್ತ್ ಆಗಿ. ಇವರ ಪೋರ್ಟ್ಫೋಲಿಯೋ ಅಲೋಕೇಶನ್ ಯಾವ ರೀತಿ ಇದೆ ಅನ್ನೋದನ್ನ ಇವರಲ್ಲಿ ಮೆನ್ಷನ್ ಮಾಡಿದ್ದಾರೆ. Access to market leaders, top hundred ಕಂಪನೀಸ್ಗಳಲ್ಲಿ ಮೂವತ್ತು ಪರ್ಸೆಂಟೇಜ್ನಷ್ಟು ಅಲೋಕೇಶನ್ ಇದೆ ಇಂಡಿಯಾದ ಟಾಪ್ ಹಂಡ್ರೆಡ್ ಕಂಪನೀಸ್ಗಳಲ್ಲಿ. And there is an interesting point, top hundred ಕಂಪನೀಸ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ ಭಾರತದಲ್ಲಿ ಇವತ್ತಿನ ಕಾಲಕ್ಕೆ almost seventy percent of the total market cap, market Indian ಮಾರ್ಕೆಟಿನ ಓವರ್ ಆಲ್ ವ್ಯಾಲ್ಯೂನ ನೀವು ಕವರ್ ಮಾಡಿದಾಗೆ ಲೆಕ್ಕ. ಸೊ ಆ ಒಂದು ವಿಚಾರದಲ್ಲಿ ಟಾಪ್ ತರ್ಟಿ ಪರ್ಸೆಂಟ್ ಇನ್ಕ್ಲೂಡ್ ಆಗ್ತಾ ಇದೆ ಬೈ ಡಿಫಾಲ್ಟ್. ಆ್ಯಂಡ್ ಇನ್ನು ಮಿಕ್ಕಿರೋ ತರ್ಟಿ ಪರ್ಸೆಂಟ್ ಗ್ರೋತ್ ಸಿಗಬೇಕು, Because ತುಂಬಾ ಲಾರ್ಜ್ ಕಂಪನೀಸ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ತೀರಾ ಗ್ರೋತ್ ಅಂತ ಇರಲ್ಲ. ಮಿಡ್ ಕ್ಯಾಪ್ಗೆ ಇವ್ರು ಹೋಗ್ತಾ ಇದ್ದಾರೆ ಈ ಒಂದು ವಿಚಾರವಾಗಿ. ತರ್ಟಿ ಪರ್ಸೆಂಟೇಜ್ನಷ್ಟು mid cap E T F ಅಲ್ಲಿ ಇವರು ಇನ್ವೆಸ್ಟ್ ಮಾಡ್ತಾರೆ. ಸೊ ನೀವೀಗ ಹಂಡ್ರೆಡ್ ರುಪೀಸ್ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದ್ರೆ ಮೂವತ್ತು ರೂಪಾಯಿ ಇಲ್ಲಿಗೆ ಹೋಗುತ್ತೆ, ಮೂವತ್ತು ರೂಪಾಯಿ ಇಲ್ಲಿಗೆ ಹೋಗುತ್ತೆ. ಆ್ಯಂಡ್ ಇಂಟ್ರೆಸ್ಟಿಂಗ್ಲಿ ಗೋಲ್ಡಲ್ಲೂ ಕೂಡ ಇವರ ಇನ್ವೆಸ್ಟ್ಮೆಂಟ್ ಇರುತ್ತೆ. ಟ್ವೆಂಟಿ ಫೈವ್ ಪರ್ಸೆಂಟೇಜ್ನಷ್ಟು ಗೋಲ್ಡ್ ಇ ಟಿ ಎಫ್ ಅಲ್ಲಿ ಇವರು ಇನ್ವೆಸ್ಟ್ ಮಾಡ್ತಾರೆ. ಆ್ಯಂಡ್ ಇನ್ ಮಿಕ್ಕಿರೋ ಹದಿನೈದು ಪರ್ಸೆಂಟೇಜ್ನಷ್ಟು ಗೌರ್ಮೆಂಟ್ ಸೆಕ್ಯೂರಿಟಿಯಲ್ಲಿ, ಗೌರ್ಮೆಂಟ್ ಬ್ಯಾಕ್ಡ್ ಬಾಂಡ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. That is also for the stability purpose. So ಈ ಅಲೋಕೇಶನ್ ಏನಿದೆಯೋ thirty thirty twenty five fifteen ಪರ್ಸೆಂಟೇಜ್ನಷ್ಟು allocation ಕಾಲ ಕಾಲಕ್ಕೆ ಆಸ್ it is maintain ಮಾಡ್ತಕ್ಕಂಥ ಒಂದು ಕೆಲಸ ಏನಿದೆಯೋ ಅದು ಫಂಡ್ ಮ್ಯಾನೇಜರ್ದಾಗಿರುತ್ತೆ. ಸೊ ಹಾಗಾಗಿ ಹೇಳಿದ್ದು ಕಂಪ್ಲೀಟ್ಲಿ ಪ್ಯಾಸಿವ್ಲಿ ಮ್ಯಾನೇಜ್ಡ್ ಫಂಡ್ ಅಂತ ಹೇಳ್ಕೊಂಡು. ಆ್ಯಂಡ್ ಇಂಟ್ರೆಸ್ಟಿಂಗ್ಲಿ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ರಿಸ್ಕ್ ಆ್ಯಂಡ್ ರಿವಾರ್ಡ್ ಎರಡೂ ಕೂಡ ಪ್ಯಾರಲಲ್ ಆಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಕ್ಕಂತಹ ಒಂದು ಪ್ರಪೋರ್ಷನ್ ಇದಾಗಿರುತ್ತೆ. ಗಮನಿಸ್ಬೋದು ನೀವು. ಇಂಟೆಂಡೆಡ್ ಆದರೆ ಈ ಪರ್ಟಿಕ್ಯುಲರ್ ಫಂಡಿನ ಒಂದು ಅನಲೈಸ್ ಅನಾಲಿಸಿಸ್ ಪ್ರಕಾರ ನೋಡ್ತೀವಿ ಅಂತಂದ್ರೆ ನಿಫ್ಟಿ ಹಂಡ್ರೆಡ್ ಅಂತ ನೋಡ್ತೀವಿ ಅಂತಂದ್ರೆ ಟಾಪ್ ಹಂಡ್ರೆಡ್ ಕಂಪನೀಸ್ಗಳ performance over all historically sixteen ಪರ್ಸೆಂಟೇಜ್ನಷ್ಟು volatility ಇದೆ, ಏರುಪೇರಿನ ಗತಿಗಳಿದೆ. ನೀವು ಕರ್ಸರ್ನ ಫಾಲೋ ಮಾಡ್ತಾ ಇರ್ಬೋದು. ಟ್ವೆಲ್ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ನಷ್ಟು ಏನಿದೆಯೋ ರಿಟರ್ನ್ನ ನಿಫ್ಟಿ ಹಂಡ್ರೆಡ್ ಕೊಟ್ಟಿರುತ್ತೆ. Wherein mid cap one fifty one fifty mid cap ಕಂಪನೀಸ್ಗಳು ಹದಿನೆಂಟು ಪರ್ಸೆಂಟೇಜ್ನಷ್ಟು ಕಂಪೌಂಡೆಡ್ ಗ್ರೋತ್ ಅನ್ನು ಕೊಟ್ಟಿರುತ್ತೆ. ವೆರಿನ್ ಹದಿನೆಂಟು ಪರ್ಸೆಂಟೇಜ್ನಷ್ಟು ವಾಲಟಿಲಿಟಿನೂ ಕೂಡ ಇರುತ್ತೆ. ಗೋಲ್ಡ್ ಹದಿನಾಲ್ಕೂವರೆ ಪರ್ಸೆಂಟೇಜ್ನಷ್ಟು ಕಂಪೌಂಡೆಡ್ ಗ್ರೋತ್ ಕೊಟ್ಟಿರುತ್ತೆ. ವೆರಿನ್ ರಿಸ್ಕ್ ಬಂದು ಹನ್ನೆರಡೂವರೆ ಪರ್ಸೆಂಟೇಜ್ನಷ್ಟು ಇರುತ್ತೆ. Government securities approximately six to nine ಪರ್ಸೆಂಟೇಜ್ನಷ್ಟು, six to seven ಪರ್ಸೆಂಟೇಜ್ನಷ್ಟು return ಕೊಟ್ಟಿರುತ್ತೆ. ಫೋರ್ ಪಾಯಿಂಟ್ ಟೂ ಪರ್ಸೆಂಟೇಜ್ನಷ್ಟು ಹೆಚ್ಚು ಕಡಿಮೆ ವಾಲಟಿಲಿಟಿಗಳು ಒನ್ಸ್ ಇನ್ ವೈಲ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ ಇರುತ್ತೆ, ಬಟ್ ಸ್ಟೆಬಿಲಿಟಿ ಜಾಸ್ತಿ ಇರುತ್ತೆ. ಇದನ್ನ ಇಂಟೆಂಡೆಡ್ ಈಗೇನು ನಾವು ಎಕ್ಸ್ಪೋಜರ್ ಇದೆಯೋ ಅಥವಾ ಅಲೋಕೇಶನ್ಗೆ ಕಂಪೇರ್ ಮಾಡಿ ನೋಡ್ತೀವಿ ಅಂತಂದ್ರೆ ಟೆನ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ನಷ್ಟು ವಾಲಟಿಲಿಟಿಲಿ ಏರುಪೇರಿನ ಗತಿಗಳಲ್ಲಿ ಹದಿನಾಲ್ಕೂವರೆ ಪರ್ಸೆಂಟೇಜ್ನಷ್ಟು ಕಂಪೌಂಡೆಡ್ ಗ್ರೋತನ್ನು ಈ ಒಂದು ಎಕ್ಸ್ಪೋಜರ್ ಅಥವಾ ಈ ಒಂದು ಮಿಕ್ಸರ್ ಏನಿದೆಯೋ ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥದ್ದು. As you can see here, ಹದಿನಾರೂವರೆ ಪರ್ಸೆಂಟೇಜ್ನಷ್ಟು ವಾಲಟಿಲಿಟಿಯಿಂದ ಹನ್ನೆರಡೂವರೆ ಪರ್ಸೆಂಟೇಜ್ನಷ್ಟು ನಿಫ್ಟಿ ಹಂಡ್ರೆಡ್ ಕೊಟ್ಟಿದೆ. ವೆರಿ ಈ ಒಂದು ಕಾಂಬೋ ಏನಿದೆಯೋ ಈ ಒಂದು ಫಂಡಿನ ಕಾಂಬೋ ಹತ್ತುವರೆ ಪರ್ಸೆಂಟೇಜ್ನಷ್ಟು ವಾಲಟಿಲಿಟಿಲಿ ಹದಿನಾಲ್ಕೂವರೆ ಪರ್ಸೆಂಟೇಜ್ನಷ್ಟು ಕಂಪೌಂಡೆಡ್ ಗ್ರೋತ್ ಅನ್ನ ಕೊಟ್ಕೊಂಡು ಬಂದಿರುತ್ತೆ. ಕ್ರೂಡಾಗಿ ಹೇಳಬೇಕು ಅಂತಂದ್ರೆ ಅರೌಂಡ್ ಐದು ವರ್ಷದಲ್ಲಿ ಡಬಲ್ ಅಕೌಂಟ್ ಹೋಗ್ತಾ ಇದೆ ಅಮೌಂಟು ಕಂಪೌಂಡೆಡ್ ವೇದಲ್ಲಿ as per this exposure. And ಬಹಳ ಬ್ಯೂಟಿಫುಲ್ ಆಗಿ ಅನಲೈಸ್ ಮಾಡಿ ಇವರ ಒಂದು ಫ್ಯಾಕ್ಟ್ ಶೀಟ್ ಅಲ್ಲಿ ಕೊಟ್ಟಿರ್ತಾರೆ ಇವರು. This is an interesting data. ಈ ಕಾಂಬೋದಲ್ಲಿ ಇನ್ವೆಸ್ಟ್ ಮಾಡಿದಾಗ ಇಲ್ಲಿ ಬ್ಲೂ ಕಲರ್ ಏನಿದೆಯೋ ನಿಫ್ಟಿ ಹಂಡ್ರೆಡ್ನ ಇಂಡಿಕೇಟ್ ಮಾಡುತ್ತೆ, ಯೆಲ್ಲೋ ಕಲರ್ ನಿಫ್ಟಿ ಮಿಡ್ ಕ್ಯಾಪ್ನ ಇಂಡಿಕೇಟ್ ಮಾಡುತ್ತೆ. ಮಿಡ್ ಕ್ಯಾಪ್ ಸ್ವಲ್ಪ ವಾಲಟಿಲಿಟಿ ಜಾಸ್ತಿ, ರಿಟರ್ನು ಜಾಸ್ತಿ ಕೊಟ್ಟಿರುತ್ತೆ. ವೆರಿನ್ ನಿಫ್ಟಿ ಹಂಡ್ರೆಡ್ ಅದಕ್ಕಿಂತ ವಾಲಟಿಲಿಟಿ ಕಡಿಮೆ, ಬಟ್ ಬೆಟರ್ ರಿಟರ್ನ್ ಜನರೇಟ್ ಮಾಡಿರುತ್ತೆ. ಈ ಕಾಂಬೋ ಇಂಟ್ರೆಸ್ಟಿಂಗ್ ನೀವು ಗಮನಿಸ್ತಾ ಇರ್ಬೋದು. ಟೂ ತೌಸಂಡ್ ಏಟ್ ಕ್ರ್ಯಾಶ್ ಏನಿದೆಯೋ ಇದನ್ನ ಅನಲೈಸ್ ಮಾಡಿದ್ದಾರೆ ಅವರು. ಬಿದ್ದಿರೋ ಟೈಮಲ್ಲಿ ಎಷ್ಟು ಬಿದ್ದಿದೆ, that is important because ನಾವು ಇನ್ವೆಸ್ಟ್ ಮಾಡ್ತಿದೀವಿ, ಇನ್ವೆಸ್ಟ್ ಮಾಡಿದಾಗ ರಿಟರ್ನ್ ಬಂತು ಫೈನ್, ರಿಟರ್ನ್ ಬರ್ದೇನೆ ಈಗ ಒಂದು ವರ್ಷದಲ್ಲಿ ಇದೇ ರೀತಿ ಮಾರ್ಕೆಟ್ ಕಂಪ್ಲೀಟ್ ಆಗಿ ಸೈಡ್ ವೈಸ್ ಉಳ್ಕೊಳ್ಳೋದು ಅಥವಾ ಕೆಳಗಡೆಗೆ ಬೀಳೋದು, ಈ ರೀತಿ ಆದಾಗ ಎಮೋಷನ್ಸ್ಗಳು ಇನ್ವಾಲ್ವ್ ಆಗುತ್ತೆ. ಜನಗಳು ಐದರ್ ಇನ್ವೆಸ್ಟ್ಮೆಂಟ್ಲಿ ನಿಂತ್ಕೊಳ್ಳಲ್ಲ ಅಥವಾ ಹೊರಗಡೆಗೆ ಬಂದು ಲಾಸ್ನ ಬುಕ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಈ ಡೌನ್ ಸೈಡ್ ಫ್ಯಾಕ್ಟರ್ಸ್ಗಳನ್ನ ಅನಲೈಸ್ ಮಾಡಿ ತೋರಿಸಿರ್ತಕ್ಕಂಥದ್ದು ನೀವು ಗಮನಿಸಬಹುದು. ಗ್ಲೋಬಲ್ ಕ್ರೈಸಿಸ್ ಸಮಯದಲ್ಲಿ ಯಾವ ರೀತಿಯಾಗಿ ಬಿಹೇವ್ ಆಗಿದೆ ಕರ್ಸರ್ನ ಫಾಲೋ ಮಾಡ್ಬೋದು ನೀವು. ಈ ಒಂದು ಇಂಟೆಂಡೆಡ್ ಎಕ್ಸ್ಪೋಜರ್ ಅಥವಾ ಈ ಫಂಡ್ ಏನು ಎಕ್ಸ್ಪೋಜರ್ ಇಟ್ಕೊಂಡಿದೆಯೋ ಆ ಎಕ್ಸ್ಪೋಜರ್ ವಾಲಟಿಲಿಟಿ ಕಡಿಮೆ ಇಟ್ಕೊಂಡು ರಿಕವರ್ ಆಗ್ತೋ ಸಂದರ್ಭದಲ್ಲಿ ಇಮಿಡಿಯೇಟ್ಲಿ ರಿಕವರಿನೂ ಕೂಡ ಕಂಡಿರುತ್ತೆ as per the data. And very recently two thousand twenty ಸಮಯದಲ್ಲೂ ಕೂಡ ಅಪ್ರಾಕ್ಸಿಮೇಟ್ಲಿ ಅರೌಂಡ್ ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟೇಜ್ನಷ್ಟು, ಇಲ್ಲಿ I think forty ಪರ್ಸೆಂಟೇಜ್ನಷ್ಟು ಫಾಲ್ ಆಗಿದೆ. ನಿಫ್ಟಿ ಹಂಡ್ರೆಡ್ ಮಿಡ್ ಕ್ಯಾಪ್ ಎಲ್ಲ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟೇಜ್ನಷ್ಟು ಫಾಲ್ ಕಂಡುಕೊಂಡು ಬಂದಿರತಕ್ಕಂಥದ್ದು ಆ ಒಂದು ಸಮಯದಲ್ಲಿ. ಇಮ್ಯಾಜಿನ್, ನೀವು ಒಂದು ಲಕ್ಷ ಇನ್ವೆಸ್ಟ್ ಮಾಡಿದ್ದೀರಾ, ಬರೀ ಮೂವತ್ತು ಸಾವಿರ ಮೂವತ್ತೈದು ಸಾವಿರಕ್ಕೆ ಬಂದು ಕುತ್ಕೊಂಡಿದೆ, ಎಪ್ಪತ್ತು ಸಾವಿರ ಲಾಸ್ ತೋರಿಸ್ತಾ ಇದೆ ಅಂತಂದರೆ ಮೋಸ್ಟ್ ಆಫ್ the ಜನಗಳು ನಿಂತ್ಕೊಳ್ಳಲ್ಲ ಆ ಒಂದು ಸಂದರ್ಭದಲ್ಲಿ. This that's why asset allocation is very important. ಆ ರೀತಿಯಾಗಿ ಈ ಒಂದು ಫಂಡ್ ಮ್ಯಾನೇಜ್ ಮಾಡ್ತಾ ಇದೆ. ಟೂ ತೌಸಂಡ್ ಟ್ವೆಂಟಿ ಸಮಯದಲ್ಲೂ ಕೂಡ ಅರೌಂಡ್ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟೇಜ್ನಷ್ಟು ಕ್ರಾಶ್ ಆಗಿರುತ್ತೆ. ವೆರಿನ್ ಲಾರ್ಜ್ ಅಂಡ್ ಮಿಡ್ ಕ್ಯಾಪ್ಗಳು ನಿಯರ್ಲಿ ಫೋರ್ಟಿ ಪರ್ಸೆಂಟೇಜ್ನಷ್ಟು ಕ್ರಾಶ್ ಅನ್ನ ಕಂಡಿತ್ತು. ಇವಾಗ ಪ್ರಶ್ನೆ ಹುಟ್ಟಬಹುದು ನಿಮಗೆ ಇದೇ ಪೋರ್ಟ್ಫೋಲಿಯೋ ವಿಚಾರದಲ್ಲೇ, ಸರ್ ನಾನೇ ಮ್ಯಾನೇಜ್ ಮಾಡ್ಕೊಂಡ್ಬಿಡ್ಬೋದಲ್ಲ, ಇವ್ರು ಎಲ್ಲಿ ಇನ್ವೆಸ್ಟ್ ಮಾಡ್ತಿದ್ರು ಆ ಎಕ್ಸ್ಪೋಜರಲ್ಲಿ? Definitely you can do it, but certain ಅಡ್ವಾಂಟೇಜಸ್ಗಳು ಈ ರೀತಿಯಾಗಿ fund of ಫಂಡಲ್ಲಿ ನೀವು ಪ್ಯಾಸಿವ್ ವೇದಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಬರುತ್ತೆ. ಅದ್ರ ಬಗ್ಗೆ ಮಾತಾಡೋಣ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಡಿ ಐ ವೈ ಮೆಥಡ್ನ ಹಾಗೆ ಈ ಫಂಡಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಏನೇನೆಲ್ಲ ಬೆನಿಫಿಟ್ಸ್ಗಳಿದೆ ಅನ್ನೋದನ್ನ ಇವರು ಒಂದ್ಸತಿ ತೋರಿಸಿದ್ದಾರೆ. ಫಸ್ಟ್ ಅಂಡ್ ಫಾರ್ಮೋಸ್ಟ್, ಮಲ್ಟಿಪಲ್ ಹೋಲ್ಡಿಂಗ್ಸ್ಗಳನ್ನ ನೀವು ಇಟ್ಕೊಳ್ಬೇಕು. ಈಗ ನಾಲ್ಕು ಡಿಫ್ರೆಂಟ್ ಅಸೆಟ್ ಕ್ಲಾಸ್ಗಳು ಅಂತಂದ್ರೆ ನಾಲ್ಕು ಇ ಟಿ ಎಫ್ಗಳನ್ನ ನೀವು ಹೊಂದಿರಬೇಕಾಗುತ್ತೆ. ವೆರಿನ್ ಇಲ್ಲಿ ಒಂದೇ ಇನ್ವೆಸ್ಟ್ಮೆಂಟ್, ಜಸ್ಟ್ ಒಂದು ಇನ್ವೆಸ್ಟ್ಮೆಂಟ್ ಅಲ್ಲಿ ನಾಲ್ಕು ಅಸೆಟ್ ಕ್ಲಾಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶ ನಿಮಗೆ ಸಿಗ್ತಾ ಇದೆ. And manually buy and sell ಮಾಡಬೇಕಾಗುತ್ತೆ. ನೀವು ಪ್ಯಾರಲಲಿ ಮ್ಯಾನೆ ಮಾರ್ಕೆಟ್ನ ಮಾನಿಟರ್ ಮಾಡಿಕೊಂಡು ಆ ಒಂದು ಎಕ್ಸ್ಪೋಜರ್ ಏನಿದೆಯೋ ಅದನ್ನ ನೀವೇ ಖುದ್ದಾಗಿ ಮೇಂಟೈನ್ ಮಾಡಬೇಕಾಗುತ್ತೆ do it your self ಮೆಥಡಲ್ಲಿ. ವೆರಿನ್ ಇಲ್ಲಿ ಫಂಡ್ ಆಟೋಮೆಟಿಕಲಿ ಪಿರಿಯಡಿಕಲಿ ಅಡ್ಜಸ್ಟ್ ಮಾಡ್ತಾ ಇರ್ತಾರೆ. ಎವ್ರಿ ಮ್ಯಾನುವಲ್ ರೀಬ್ಯಾಲೆನ್ಸ್ ಕ್ಯಾಪಿಟಲ್ ಗೇನ್ಸ್ನ ಟ್ರಿಗರ್ ಮಾಡುತ್ತೆ. This is very very important. ನೀವು ಫ್ರೀಕ್ವೆಂಟ್ ಆಗಿ ಆರ್ಡರ್ನ ಹೊಡಿತಾ ಇದ್ದೀರಾ ಅಂತಂದ್ರೆ, ಈಗ ಒಂದು ಸರ್ಟನ್ ಪ್ರಾಫಿಟ್ ಬುಕ್ ಮಾಡಿದ್ದೀರಾ ಅಂತಂದ್ರೆ, ಒಂದು ವರ್ಷದ ಒಳಗಡೆ ಇದೆ ಆ ಒಂದು ಪ್ರಾಫಿಟ್ ಅಂತಂದ್ರೆ ಟ್ವೆಂಟಿ ಪರ್ಸೆಂಟ್ ನೀವು ಕಟ್ಟಬೇಕು ಟ್ಯಾಕ್ಸನ್ನು. ವೆರಿನ್ ಈ ಒಂದು ಕೇಸಲ್ಲಿ ಇಂಟರ್ನಲ್ ರೀಬ್ಯಾಲೆನ್ಸಿಂಗ್ ಫಂಡ್ ಕಡೆಯಿಂದ ಆಗ್ತಾ ಇರೋದ್ರಿಂದ ಟ್ಯಾಕ್ಸ್ ಇಂಪ್ಲಿಕೇಶನ್ಸ್ ಇದ್ರ ಮೇಲೆ ಇರಲ್ಲ. ಫಂಡ್ಗೆ ಆ ರೀತಿಯಾದಂತಹ ಒಂದು ಬೆನಿಫಿಟ್ ಇದೆ. And last option, higher investment amount requirement ಇರುತ್ತೆ. Because E T ಎಫ್ಗಿನ ಬೆಲೆಗಳೇನಿದೆಯೋ fixed ಆಗಿರುತ್ತೆ. ಈಗ ನೂರು ರೂಪಾಯಿ ಇ ಟಿ ಎಫ್ ಅಂದ್ರೆ ನೂರು ರೂಪಾಯಿ ಕೊಡಲೇಬೇಕು ನೀವು. ವೆರಿನ್ ಈ ಫಂಡಲ್ಲಿ ನೀವು ಹಂಡ್ರೆಡ್ ರುಪೀಸ್ ಇದ್ರೂ ಕೂಡ ಎಸ್ ಐ ಪಿನ ಸ್ಟಾರ್ಟ್ ಮಾಡ್ಬೋದು. ಇನ್ಫ್ಯಾಕ್ಟ್ ರೀಸೆಂಟ್ ಆಗಿ hundred rupees S I P ಬಗ್ಗೆ ನಾನು ಮಾತಾಡಿದ್ದೆ. ಆ ಎಸ್ ಐ ಪಿಲೂ ಕೂಡ ಈ ಒಂದು ಪರ್ಟಿಕ್ಯುಲರ್ ಫಂಡನ್ನು ನಾವು ಕನ್ಸಿಡರ್ ಮಾಡ್ಕೊಂಡಿದ್ವಿ. Because hundred rupees invest ನೀವು ಮಾಡ್ತಕ್ಕಂಥ ಒಂದು ಅವಕಾಶ ಇದೆ. ಯೂನಿಟ್ಸ್ ಅಲ್ಲಿ ಡಿಸ್ಟ್ರಿಬ್ಯೂಟ್ ಆಗೋದ್ರಿಂದ ಇನ್ವೆಸ್ಟ್ಮೆಂಟ್ ಅಲ್ಲೂ ಕೂಡ ತುಂಬಾ ಫ್ಲೆಕ್ಸಿಬಿಲಿಟಿ ಇರುತ್ತೆ amount wise. And most importantly, ಯಾವುದೇ ರೀತಿಯಾದಂತಹ ಲಾಕ್ ಇನ್ ಇರಲ್ಲ ಇದರಲ್ಲಿ. ಯಾವಾಗ ಬೇಕಾದರೂ ನೀವು ಎಂಟ್ರಿ ಆಗ್ಬೋದು, ಎಕ್ಸಿಟ್ ಆಗ್ಬೋದು. ಆ ರೀತಿಯಾದಂತಹ ಒಂದು ಅವಕಾಶನೂ ಕೂಡ ನಿಮಗೆ ಸಿಗುತ್ತೆ. ಟ್ಯಾಕ್ಸಿನ ಪ್ರಕಾರ ನಾವು ನೋಡ್ತೀವಿ ಅಂತಂದ್ರೆ, ಆಸ್ ಪರ್ ನಿಮ್ಮ ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ ಏನಿದೆಯೋ, if your holding period is lesser than twenty four months, ಎರಡು ವರ್ಷಕ್ಕಿಂತ ಕೆಳಗಡೆಗಿದೆ ಅಂತಂದ್ರೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಅಂತ ಟ್ರೀಟ್ ಆಗುತ್ತೆ. Tax as per your slab ರೇಟಿನ ಪ್ರಕಾರನೇ ಟ್ಯಾಕ್ಸ್ ಆಗುತ್ತೆ. Wherein long term capital gain ಈ ಒಂದು ಪರ್ಟಿಕ್ಯುಲರ್ ಫಂಡಲ್ಲಿ, ಮಲ್ಟಿ ಅಸೆಟ್ ಫಂಡ್ಗಳಲ್ಲಿ more than twenty four months ಆದರೆ ಮಾತ್ರ ಕನ್ಸಿಡರ್ ಆಗ್ತಕ್ಕಂಥದ್ದು. ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ನಷ್ಟು as like equity flat equity percentage ಅನ್ನು ನೀವು ಕೊಡಬೇಕಾಗುತ್ತೆ ಎಲ್ ಟಿ ಸಿ ಜಿಗೆ. ನಾಲ್ಕನೇ ಪ್ಯಾರಾಮೀಟರ್ ಪರ್ಫಾರ್ಮೆನ್ಸ್. ನಾನು ಆಲ್ರೆಡಿ ಹೇಳಿದೆ, ಕಡಿಮೆ ವಾಲಟಿಲಿಟಿ, ಆಲ್ಮೋಸ್ಟ್ ಈಕ್ವಲ್ ಟು ಮಾರ್ಕೆಟ್ ರಿಟರ್ನ್ ಏನೇ ಇಲ್ಲಿವರೆಗೂ ಕೊಟ್ಕೊಂಡು ಬಂದಿರತಕ್ಕಂಥ ಒಂದು ಎಕ್ಸ್ಪೋಜರ್ ಅಲ್ಲಿ ಪ್ಯಾಸಿವ್ ವೇದಲ್ಲಿ ಇವರು ಇನ್ವೆಸ್ಟ್ ಮಾಡ್ತಾ ಇರ್ತಾರೆ, ಜಾಸ್ತಿ ಕನ್ಫ್ಯೂಷನ್ಸ್ಗಳಿಲ್ದೇನೆ. ಸೊ ಹಾಗಾಗಿ ಅದೇ ಒಂದು ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಳ್ಬೋದು ನಾವು, but at the same time confirmed ಅಂತ ಇರಲ್ಲ. ಈ ಒಂದು ಪರ್ಟಿಕ್ಯುಲರ್ ಕೇಸಲ್ಲಿ ಸೋಫಾರ್ ಈ ರೀತಿಯಾಗಿ ಆಗಿರ್ತಕ್ಕಂಥದ್ದು. ಬಟ್ ಪೊಟೆನ್ಷಿಯಲ್ ಜಾಸ್ತಿ ಇರೋದ್ರಿಂದ ಅಥವಾ ಎಕ್ಸ್ಪೋಜರ್ಗಳು ನಿಮಗೆ ಮಲ್ಟಿಪಲ್ ಅಸೆಟ್ಸ್ಗಳಲ್ಲಿ ಇರೋದ್ರಿಂದ ಒಂದಲ್ಲ ಇನ್ನೊಂದು ಕೈ ಹಿಡಿತಾ ಇರುತ್ತೆ, ವಾಲಟಿಲಿಟಿ ಕಡಿಮೆ ಇರುತ್ತೆ, over the long run good return ಅನ್ನ ಜನರೇಟ್ ಮಾಡ್ತಕ್ಕಂಥ ಪಾಸಿಬಿಲಿಟೀಸ್ ಇರುತ್ತೆ. ಕೊನೆಯದಾಗಿ ಬರ್ತಕ್ಕಂತಹ ಪಿ ಪಿಟ್ ಫಾಲ್ಸ್ ಅಥವಾ ರಿಸ್ಕ್ ಅಂತ ಹೇಳ್ಬೋದು ನಾವು. ಈ ಒಂದು ಸೇಫರ್ ವೇದಲ್ಲೇ ಇರುತ್ತೆ ಅಥವಾ ಮಲ್ಟಿಪಲ್ ಅಸೆಟ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ಒಂದಲ್ಲ ಒಂದು ವೇದಲ್ಲಿ ಈಗ ಟೂ ತೌಸಂಡ್ ಟ್ವೆಂಟಿ ಟೂ ಸಿಚುವೇಶನ್ಸ್ಗಳಲ್ಲಿ ಆಲ್ಮೋಸ್ಟ್ ಯಾವುದೇ ಅಸೆಟ್ ಕ್ಲಾಸು ಕೂಡ ಪರ್ಫಾರ್ಮ್ ಆಗಿರಲ್ಲ, ಇನ್ಕ್ಲೂಡಿಂಗ್ ಗೌರ್ಮೆಂಟ್ ಸೆಕ್ಯೂರಿಟೀಸ್ಗಳು. ಸೊ ಒಂದೊಂದು ವರ್ಷ ಅಥವಾ ಆರು ತಿಂಗಳು ವೇಟಿಂಗ್ ಪೀರಿಯಡ್ ಇರಬೇಕು ನಿಮಗೆ. ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡ್ತಿದ್ರೆ ಈ ರೀತಿಯಾದಂಥ ಫಂಡ್ಸ್ಗಳಲ್ಲಿ ಅಂತಂದ್ರೆ more than two year three year investment horizon ಇಟ್ಕೊಳ್ತೀರಾ ಅಂತಂದ್ರೆ then it is better, because ಸ್ವಲ್ಪ ಟೈಮ್ ನೀವು ಕೊಡ್ತೀರಾ, ಆ ಒಂದು ಸಂದರ್ಭದಲ್ಲಿ ಬೆಟರ್ ಆಗಿ ಪರ್ಫಾರ್ಮ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ತುಂಬಾ ಶಾರ್ಟ್ ಟರ್ಮಿಗೆ ನೋಡ್ತಿದ್ದೀರಾ ನೀವು, ಅದಕ್ಕೆ ಈ ಒಂದು ಪರ್ಟಿಕ್ಯುಲರ್ ಫಂಡ್ ಮ್ಯಾಚ್ ಆಗಲ್ಲ. ಸೊ ಇದೇ one of the major risks ಆಗುತ್ತೆ. ಈ ಒಂದು ಮಲ್ಟಿ ಅಸೆಟ್ ಅಲ್ಲಿ ಇದ್ರೂ ಕೂಡ ಅಸೆಟ್ಸ್ಗಳಲ್ಲಿ ಏರುಪೇರಿನ ಗತಿಗಳು ಇದ್ದೇ ಇರುತ್ತೆ, ಅದ್ರ ಪ್ರಕಾರ ಮೂವ್ ಆಗ್ತಾ ಇರೋದ್ರಿಂದ ಒಂದು ದುಡ್ಡಿನ ವಿಚಾರದಲ್ಲೇ ಕಡಿಮೆ ಆಗ್ಬೋದು. ಈಗ ನೂರು ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀರಾ, ನೂರು ರೂಪಾಯಿದಿಂದ ಒಂದು ಇಪ್ಪತ್ತು ರೂಪಾಯಿ ಕಡಿಮೆ ಆಗ್ಬೋದು, ಮೂವತ್ತು ರೂಪಾಯಿ ಕಡಿಮೆ ಆಗ್ಬೋದು. ಸೊ ನೀವು ಬುಕ್ ಮಾಡ್ತೀರಾ ಅಂದ್ರೆ ಮೂವತ್ತು ರೂಪಾಯಿ ಲಾಸ್ ಆಗುತ್ತೆ, ನೀವು ವೇಟ್ ಮಾಡ್ತೀರಾ ಅಂತಂದ್ರೆ ಮತ್ತೆ ವಾಪಸ್ ರಿಕವರಿ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಇರುತ್ತೆ. ಆ್ಯಂಡ್ ಇನ್ನೊಂದು ಟೈಮು ವೇಟ್ ಮಾಡ್ತಕ್ಕಂಥದ್ದು, ಅಟ್ಲೀಸ್ಟ್ ಒಂದು ವರ್ಷ ಎರಡು ವರ್ಷನಾದ್ರು ನೀವು ಟೈಮ್ ಕೊಡಬೇಕಾಗುತ್ತೆ ಈ ರೀತಿಯಂಥ ಫಂಡ್ಸ್ಗಳಲ್ಲಿ, because ಅಷ್ಟು ಟೈಮನ್ನು ಕೆಲವೊಂದಿಷ್ಟು ಕೇಸಸ್ಗಳಲ್ಲಿ ಫಂಡ್ ತಗೊಂಡಿದೆ ರಿಕವರಿ ಆಗಲಿಕ್ಕೆ. ಇವರ ಎಕ್ಸ್ಪೋಜರ್ನ ಪ್ರಕಾರ ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟೇಜ್ನಷ್ಟು ಎಕ್ಸ್ಪೋಜರು ಇಕ್ವಿಟಿಲಿ ಇರೋದ್ರಿಂದ ಹೈ ರಿಸ್ಕ್ ಕೆಟಗರಿಗೆ ಈ ಒಂದು ಪರ್ಟಿಕ್ಯುಲರ್ ಫಂಡ್ ಬರುತ್ತೆ. ಬಟ್ ಅಡ್ವಾಂಟೇಜ್ ಏನು ಅಂತಂದ್ರೆ, ಸಪೋಸ್ ಲೋವರ್ ಇನ್ಕಮ್ ಸ್ಲ್ಯಾಬ್ ರೇಟಲ್ಲಿ ನೀವು ಬರ್ತೀರಾ ಅಂತಂದ್ರೆ ಟೂ ಇಯರ್ ನಿಮಗೆ ಎರಡು ವರ್ಷದಲ್ಲೂ ಬುಕ್ ಮಾಡ್ಕೊಂಡ್ರು ಕೂಡ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬಿನ ಪ್ರಕಾರನೇ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ. ಹಾಗೆ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಕೂಡ ಕಡಿಮೆ ಇರುತ್ತೆ. ಬಟ್ ರಿಸ್ಕ್ ಏನು ಇನ್ವಾಲ್ವ್ಮೆಂಟ್ ಇದೆಯೋ ರಿಸ್ಕೋಮೀಟರ್ ಪ್ರಕಾರ ಹೈಯೇ ಇರುತ್ತೆ ಈ ಒಂದು ಪರ್ಟಿಕ್ಯುಲರ್ ಫಂಡ್ದು. ಇಲ್ಲಪ್ಪ ನನ್ನ ಕನ್ಫ್ಯೂಷನ್ಸ್ಗಳು ಬೇಡ, ಒಂದು ಕಡೆಗೆ ಇನ್ವೆಸ್ಟ್ ಮಾಡ್ತೀನಿ, ಮಲ್ಟಿ ಅಸೆಟಲ್ಲಿ ಇನ್ವೆಸ್ಟ್ ಮಾಡಬೇಕು ನಾನು, ಪ್ಯಾಸಿವ್ ವೇದಲ್ಲಿ ಜಾಸ್ತಿ ಕನ್ಫ್ಯೂಷನ್ಸ್ಗಳು ನನಗೂ ಬೇಡ, ಫಂಡ್ ಮ್ಯಾನೇಜರ್ಸ್ಗೂ ಬೇಡ ಅಂತಕ್ಕಂಥ ಇಂಟೆನ್ಷನ್ ನಿಮಗಿದೆ ಅಂತಂದ್ರೆ ಒನ್ ಆಫ್ the recent ದಿನಗಳಲ್ಲಿ ಅನೌನ್ಸ್ ಆಗಿರ್ತಕ್ಕಂಥ one of the best funds ಅಂತ ಹೇಳ್ಬೋದು. ಬಟ್ ಯಾವುದೇ ರೀತಿಯಂಥ ಪ್ರಮೋಷನ್ ಇದೆಲ್ಲ ಅಥವಾ ಯಾವುದೇ ರೀತಿಯಾದಂಥ ರೆಕಮೆಂಡೇಶನ್ ಅಲ್ಲ, ಇದರಿಂದ ಇರ್ತಕ್ಕಂಥ ಲಾಜಿಕ್ಕನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದನ್ನ ಅರ್ಥ ಮಾಡಿಕೊಂಡು ನೀವು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಸಪೋಸ್ ಪ್ಲಾನ್ ಮಾಡ್ತಿದ್ದೀರಾ ಅಂತಂದ್ರೆ ನಿಮ್ಮ ಅನಿಸಿಕೆ ಏನು ಈ ಒಂದು ಫಂಡಿನ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಕಮೆಂಟಲ್ಲಿ. ಆ್ಯಂಡ್ ಏನಾದರೂ ಸಲಹೆಗಳಿದೆ ಅಂತಂದ್ರೆ ಅಥವಾ ನಿಮ್ಗೆ ಈ ಫಂಡನ್ನು ಕವರ್ ಮಾಡಿ ಅಂತಕ್ಕಂತಹ ಸಲಹೆ ಇದೆ ಅಂತಂದ್ರೆ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಜಾಸ್ತಿ ಕಮೆಂಟ್ ಯಾವ ಫಂಡಿಗೆ ಬರುತ್ತೋ ಆ ಫಂಡನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಕನ್ಸಿಡರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ, ಮಲ್ಟಿಪಲ್ ಅಸೆಟ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.